ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಕೃಷ್ಣವೇಣಿ, Basava Acu Academy healer, ಹಾವೇರಿಯಿಂದ ಮಾತಾಡ್ತಾ ಇರೋದು. ಸೊ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಕಲರ್ಸ್ ನಮ್ ಲೈಫಲ್ಲಿ ಮ್ಯಾಜಿಕ್ ಮಾಡ್ತಾ ಇದೆ. ಸೊ ಈಗ ತಾನೇ ಕನ್ನಡದಲ್ಲಿ ಕಲರ್ ಥೆರಪಿಯನ್ನ ನಾವು ಮುಗಿಸಿದ್ವಿ, ರೈಟ್? ಸೊ ನಾವು ಇಂಗ್ಲಿಷ್ ಅಲ್ಲಿ colortherapy ಸ್ಟಾರ್ಟ್ ಆಗ್ತಿದೆ. ವೆರಿ ಎಕ್ಸೈಟಿಂಗ್ ಅಲ್ಲ? ಸೊ ಈ ಕಲರ್ಸ್ ನಮ್ಮ ಲೈಫಲ್ಲಿ ಹೇಗೆ ಮ್ಯಾಜಿಕ್ ಮಾಡುತ್ತೆ ಅನ್ನೋದು ನಿಮ್ಗೆ ಆಲ್ರೆಡಿ ಇವಾಗ ತುಂಬಾ ಜನಕ್ಕೆ ಗೊತ್ತಾಗಿದೆ. Because ಸರ್ನ ಶಾರ್ಟ್ ಶಾರ್ಟ್ ವಿಡಿಯೋಸ್ ಅಲ್ಲೇನೆ ತುಂಬಾ ಜನ ಅವರನ್ನ ಅವರು ಹೀಲ್ ಮಾಡ್ಕೊಳ್ತಾ ಇದ್ದಾರೆ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಒಂದು ಕೋರ್ಸ್ಗಳ್ ಮಾಡ್ಕೊಂಡಿರಾನೆ ಹೀಲ್ ಮಾಡ್ಕೊಂತಿದ್ದಾರೆ. ಇನ್ನು ಕೋರ್ಸ್ ಮಾಡ್ಕೊಂಡ್ರೆ ತಮ್ಮ ಮನೆಯವ್ರಿಗೆಲ್ಲಾರನ್ನೂ ಹೀಲ್ ಮಾಡುವಂತದ್ದು, ಜೊತೆಗೆ ಅಕ್ಕಪಕ್ಕದವ್ರನ್ನ, ಸಂಬಂಧಿಕರನ್ನ ಹೀಲ್ ಮಾಡುವಂತಹ ಶಕ್ತಿ ನಿಮ್ಮಲ್ಲಿ ಬರುತ್ತೆ. ಸೊ ಇದು ಡಾರ್ಕ್ ಬ್ಲೂ ಕಲರ್. ಇದನ್ನ ನಾನು ಎನರ್ಜಿ ಬೂಸ್ಟರ್ ಅಂತಾನೆ ಕರಿತೀನಿ ನಿಜವಾಗ್ಲೂ. ಸೊ ನನ್ ಜೊತೆ more than sixty five year ಆಗಿರುವಂತಹ ಲೇಡೀಸ್ ಎಲ್ಲ ಬಂದಿದ್ರು. ನಾವು ಅಂಜನಾದ್ರಿಗೆ ಹೋಗಿದ್ವಿ ನಿನ್ನೆ. ಆ ಅಂಜನಾದ್ರಿಗೆ ಹೋದಾಗ ಅವ್ರಿಗೆ ಮೆಟ್ಲಿಕೆನ ಒಂದ್ ಹತ್ತು ಹದಿನೈದು ಇಪ್ಪತ್ ಮೆಟ್ಲಿಕೆ ಹತ್ತಿದ ತಕ್ಷಣ ಸಾಕು ಕೃಷ್ಣ, ನಮ್ ಕೈಲಿನ ಆಗೋದಿಲ್ಲ ಅಂತ ಹೇಳಿದ್ರು. ತಕ್ಷಣ ನಾನು ಅವ್ರಿಗೆಲ್ಲಾರ್ಗುನು ಕಲರ್ ಈ ಡಾರ್ಕ್ ಬ್ಲೂ ಕಲರ್ ಇಂದ ಈ ರೀತಿ ಅಪ್ಲೈ ಮಾಡ್ದೆ. ಅಮ್ಮ ಇವಾಗ ಹತ್ರಿ ಅಂತ ಹೇಳ್ದೆ. ಐದು ನೂರಕ್ಕಿಂತ ಹೆಚ್ಚು ಮೆಟ್ಟಲಿಕೆ ಮೆಟ್ಟಲ್ಗಳಿವೆ. ನಾವು ಪೂರ್ತಿ ಮೇಲೆ ಹೋಗಿ ಆಂಜನೇಯ ಸ್ವಾಮಿಯ ದರ್ಶನ ಮಾಡ್ಕೊಂಡು ವಾಪಸ್ ಬರುವಾಗ ಹೇಳಿದ್ರು, ಕೃಷ್ಣ ಮ್ಯಾಜಿಕ್ ಇದೆ ಕಣೆ ನಿನ್ ಕೈಯಲ್ಲಿ ಅಂದ್ರು. ನಾನ್ ಹೇಳ್ದೆ, ನನ್ ಕೈಯಲ್ಲೆಲ್ಲ ಮ್ಯಾಜಿಕ್ ಇರೋದು, ನನ್ ಕಲರ್ಸ್ ಅಲ್ಲಿ ಮ್ಯಾಜಿಕ್ ಇದೆ ಅಂತ ಹೇಳ್ಬಿಟ್ಟು. ಸೊ ನನ್ ಜೊತೆ ಇದ್ದಂತಹ ಮೋರ್ ದನ್ ಟೆನ್ ಫಿಫ್ಟೀನ್ ಮೆಂಬರ್ಸ್ಗೆ ನಾನು ಅಪ್ಲೈ ಮಾಡ್ದೆ. ಸೊ ಹೀಗೆ ಇದು ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಇದರಲ್ಲಿ ವಿಂಡ್ ತತ್ವ ಇರುತ್ತೆ, ಓಕೆನಾ? ಗಾಳಿ ತತ್ವ ಇರುತ್ತೆ. ಈ ಪಂಚಭೂತಗಳಲ್ಲಿ ಈ ಗಾಳಿ ತತ್ವ ಏನಿದೆ ಅಲ್ಲ, ಇದು ನಮ್ಮ ಬಾಡಿಯಲ್ಲಿ ಎನರ್ಜಿಯನ್ನ ಕೊಡುತ್ತೆ. ಸೊ ಯಾರಿಗೆಲ್ಲ ಮೆಟ್ಲಿಕೆಗಳನ್ನ ಹತ್ತಿದಾಗ ಏದುಸಿರು ಬರುತ್ತೆ ಅಂತ ಬರುತ್ತೆ, ಸುಸ್ತಾಗುತ್ತೆ, ಎದೆ ಭಾರ ಅನ್ಸುತ್ತೆ, ಅವರು ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ. ಈ ರೀತಿ ಅಪ್ಲೈ ಮಾಡ್ಕೊಂಡಾಗ ನೀವು ಆರಾಮಾಗಿ ಮೆಟ್ಲಿಕೆಗಳನ್ನ ಹತ್ತಬಹುದು. ಹಾಗೆ ಹೃದಯದಲ್ಲಿ ಯಾವುದೇ ಬ್ಲಾಕೇಜಸ್ ಇರುವುದಿಲ್ಲ. ನೀವು ಆರಾಮಾಗಿ ಮೆಟ್ಲಿಗಳನ್ನ ಹತ್ತೋದ್ರ ಜೊತೆಗೆ ನಿಮ್ಮ ಹೃದಯ ಆರಾಮಾಗಿರುತ್ತೆ, ನಗ್ನಗ್ತಾ ಇರುತ್ತೆ, ಎನರ್ಜೆಟಿಕ್ ಆಗಿರುತ್ತೆ. ಓಕೆ, ಬಾಡಿಯಲ್ಲಿ ಪೇನ್ ಇದ್ದಾಗ ಕೂಡ ನಮ್ ಸರ್ ಹೇಳ್ತಾರೆ, ಇದನ್ನ ಈ ರೀತಿ ಟೂ ಅಂತ ಬರ್ಕೊಂಡಾಗ, ನಮ್ಮ ಕೈಯಲ್ಲಿ ಡಾರ್ಕ್ ಬ್ಲೂ ಪೆನ್ ಇಂದ ಟೂ ಅಂತ ಬರ್ಕೊಂಡಾಗ ನಾವು ಎನರ್ಜೆಟಿಕ್ ಆಗಿ ಫೀಲ್ ಮಾಡ್ತೇವೆ. ಆ ಪೇನ್ ಏನಿದೆಲ್ಲ ಅದು ಕಡಿಮೆ ಆಗತ್ತೆ ಅಂತ ಹೇಳ್ತಾರೆ. ನಮಸ್ತೆ, ನಿಮ್ಗೆ ವಿಷಯ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಅನ್ಕೋತೀನಿ. ಸೊ ಆದಷ್ಟು ಬೇಗ ಇಂಗ್ಲಿಷ್ ಅಲ್ಲಿ colortherapy ಸ್ಟಾರ್ಟ್ ಆಗ್ತಿದೆ, ಇನ್ಯಾಕ್ ತಡ, ಜಾಯಿನ್ ಆಗಿ. ಓಕೆ.